ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಮೂರನೇ ಸತಿ ನಾವು ಪ್ರಸ್ತುತ ಈ ವರ್ಷದಲ್ಲಿ ಕುಂಟೆಯನ್ನು ಹೊಡಿತಾ ಇದ್ವಿ. ಸೊ ಎರಡು ಕುಂಟೆ ಹಾಕಿದ್ದೀವಿ, ಒಂದು ಬೋದ್ ಕೆಡಿಸೋದು ಮತ್ತು ಇನ್ನೊಂದು ಬೋದ್ ಮಾಡೋದು. ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಬಹಳ ದಿನಗಳಾಯಿತು ನಾನು ವಿಡಿಯೋ ಮಾಡಿ. ಸೊ ಒಂದು ಪರೀಕ್ಷೆ ಇರೋದ್ರಿಂದ ನಾವು ಅದಕ್ಕೆ ಸ್ಟಡಿ ಮಾಡ್ತಾ ಇದ್ದೀನಿ. ಸೊ ಅದೇ ಒಂದು ಕಾರಣದಿಂದ ಎಷ್ಟು ದಿನ ನಾವು ಗ್ಯಾಪ್ ಆಗಿತ್ತು. ಸೊ ಇನ್ನು 25ನೇ ತಾರೀಕು ನಂತರ ನಿಮಗೆ ಪ್ರತಿಯೊಂದು ಮಾಹಿತಿಯನ್ನು ನಾನು ಹೇಳ್ತಾ ಹೋಗ್ತೇನೆ. ಸೊ ಅಲ್ಲಿವರೆಗೂ ಸ್ವಲ್ಪ ಮಾಹಿತಿ ಸ್ವಲ್ಪ ಗೊಂದಲ ಇರುತ್ತೆ, ಯಾಕಂದರೆ ಸ್ವಲ್ಪ ಎಕ್ಸಾಮ್ ಇರೋದ್ರಿಂದ ನಮಗೆ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದೇ ಕಾರಣದಿಂದ ಇವತ್ತು ಹೊಲದಲ್ಲಿ ಹೋಗಿರೋದ್ರಿಂದ ಇವತ್ತು ಕುಂಟೆ ಹೊಡೆಯೋದ್ರಿಂದ ಇದನ್ನು ಪ್ರಮುಖವಾಗಿ ಮಾಡಬೇಕಂತ ಅನಿಸ್ತು. ಸೊ ಅದೇ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಮುಂದೆ ಅಂದರೆ ಫಸ್ಟ್ ಗಳೆ ಏನು ಹಾಕಿದ್ರೆ ಅಂದರೆ ಬೋಧನೆ ಕೆಡಿಸ್ತಾ ಇದೆ. ಅಂದರೆ ಬೋದ್ ಮೇಲೆ ಬಂದಿರತಕ್ಕಂಥ ಕಳೆ ಅಂದರೆ ಸಣ್ಣ ಗಿಡಗಳಂದರೆ ಕಳೆ ಏನಿರುತ್ತಲ್ಲ ಅದನ್ನು ಕೆಡಿಸ್ತಾ ಇದೀವಿ. ಅದ್ರ ಜೊತೆಗೇನೆ ಬೋಧ್ ಕೆಡಿಸ್ತಾ ಇದ್ದೀವಿ. ಇದು ಯಾವ ಸಂದರ್ಭದಲ್ಲಿ ಮಾಡಬೇಕು ಅನ್ನೋದು ನಮಗೆ ಬಹಳ ಇಂಪಾರ್ಟೆಂಟು. ಮತ್ತು ನೋಡಿ ಆ ಕಡೆ ಎರಡನೇ ಗಳೆ ಏನು ಮಾಡ್ತಾ ಇದ್ದೆ, ಅದನ್ನು ಬೋಧನೆ ಮಾಡಾಕತ್ತಾರ ನೋಡಿ. ಎರಡನೇ ಗಳೆ ಇದು. ಎರಡನೇ ಗಳೆ ಅಂದರೆ ನೀಟಾಗಿ ಆ ಬಡ್ಡಿಗೆ ಮಣ್ಣನ್ನು ದಬ್ತತೆ. ಅದ್ರ ಜೊತೆಗೇನೆ ನೀಟಾಗಿ ಯಾವುದೇ ಒಂದು ಹುಲ್ಲು ಕಡ್ಡಿ ಏನು ಇರದಂಗೆ ನೀಟಾಗಿ ಬೋದನ್ನು ರೆಡಿ ಮಾಡಾಕತ್ತೈತೆ. ಅಂದರೆ ಇದು ಯಾಕೆ ಮಾಡ್ಬೇಕಂದ್ರೆ ಕಳೆವು ತೆಗ್ದಂಗೂ ಆಗ್ತೈತಿ, ಅದ್ರ ಜೊತೆಗೇನೆ ಬಡ್ಡಿಗೆ ಮಣ್ಣು ದಬ್ದಂಗೂ ಆಗ್ತೈತಿ. ಆಮೇಲೆ ನೀರು ಮಾಡಿದಾಗ ನೀರು ಬೇಗ ಬೇರು ಹೀರ್ಕೊಳ್ತೈತಿ. ಅದ್ರ ಜೊತೆಗೇನೆ ಇದು ಯಾವ ಸಂದರ್ಭದಲ್ಲಿ ಮಾಡ್ಬೇಕು ಅನ್ನೋದು ಭಾಳ ಇಂಪಾರ್ಟೆಂಟು. ನೋಡ್ರಿ, ನಾನು ಗಿಡ ಮೊದಲು ಗಿಡ ಈಗ ಆಲ್ರೆಡಿ ಒಂದು ಬೇರು ಇಳಿದ ಮೇಲೆ ಬೇರು ಆಲ್ರೆಡಿ ಚಾಚ್ಕೊಂಡಿದ್ದೇವೆ ಭೂಮಿ ಒಳಗೆ. ಚಾಚ್ಕೊಂಡ್ಮೇಲೆ ಮೆಣಸಿನ್ಕಾಯಿ 3-4 ಎಲೆ ಗಿಡ ಬಿಟ್ಟತೆ. ಸೊ ಅಂದರೆ ಇದು ಆಲ್ರೆಡಿ ಬೆಳೆಕತ್ತೈತೆ ಗಿಡ ಅನ್ನೋ ಸಂದರ್ಭದಲ್ಲಿ ಇದನ್ನು ನಾವು ಮಾಡಬೇಕು. ಇನ್ನು ಯಾವುದೇ ಒಂದು ಥರದ ನಾವು ಎಣ್ಣೆನ ಸಿಂಪರಣೆ ಮಾಡಿಲ್ಲ, ಅಂದರೆ ಮದ್ದು ಹೊಡೆದಿಲ್ಲ. ಸೊ ಅದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ಯಾವುದನ್ನು ಹೊಡಿತೀವಿ, ಯಾವ ಕಾರಣಕ್ಕೋಸ್ಕರ ಹೊಡಿತೀವಿ ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ ಪ್ರತಿಯೊಂದು ಮಾಹಿತಿನ, ಓಕೆನಾ? ಸೊ ಇದಿಷ್ಟು ಈ ಇವತ್ತಿನ ಈ ಗಳೆದು ಹೇಳಿದಿನ. ಅದ್ರ ಜೊತೆಗೇನೆ ನೀವೇನು ಮಾಡಬೇಕಪ್ಪ ಅಂದರೆ ಆ ಗಳೆವು ಮುಂದೆ ಹೋದ್ಮೇಲೆ ಹಿಂದೆ ಸ್ವಲ್ಪ ಒಬ್ಬರು ಹಿಂದೆ ತಿರುಗಾಡಬೇಕಾಗುತ್ತೆ. ಯಾಕಂದರೆ ಈ ರೀತಿ ಸ್ವಲ್ಪ ಮಣ್ಣು ಜಾಸ್ತಿ ಹೋಗಿರೋದ್ರಿಂದ ಸ್ವಲ್ಪ ಅಲ್ಲಲ್ಲಿ ಒಂದು ಸಣ್ಣ ಬೆಳೆಲಾರದ ಗಿಡಗಳಿರ್ತಾವಲ್ಲ, ಅದಕ್ಕೆ ಮಣ್ಣು ಮುಚ್ಚಿ ಹೋಗಿರುತ್ತೆ. ಸೊ ಮಣ್ಣಿನಲ್ಲಿ ಗಿಡ ಮುಚ್ಚಿ ಹೋಗಿರುತ್ತೆ. ಅದೇ ಕಾರಣಕ್ಕೋಸ್ಕರ ನೀವೇನು ಮಾಡ್ಬೇಕಂದ್ರೆ ಸ್ವಲ್ಪ ಗಳೆವಿಂದ ಅದ್ರ ಹಿಂದೆ ಬೇಗ ಬೇಗ ಓಡಾಡಿದ್ರೆ ಅದನ್ನ ಹಂಗೆ ತೆಗೆದು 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 ಮಣ್ಣು ತೆಗೆದ್ರೆ ಗಿಡನ ಮತ್ತೆ ಕಾಣಿಸ್ದಂಗೆ ಮಾಡ್ಬೋದು ನೀವು, ಓಕೆನಾ? ಸೊ ಇದು ಕೂಡ ಒಂದು ಇಂಪಾರ್ಟೆಂಟ್. ಇಷ್ಟೆಲ್ಲ ಮಾಡಬೇಕಾಗತ್ತೆ ಗಳೆ ಹೊಡೆಯೋದ್ರಿಂದ. ಯಾಕಂದರೆ ಸ್ವಲ್ಪ ಗಿಡ ಬೆಳೆತನ ಈ ರೀತಿ ಓಡಾಡ್ಬೇಕಷ್ಟೇ. ಯಾಕಂದರೆ ಈ ರೀತಿ ಕುಂಟೆ ಹೊಡಿಬಾಗೆ ಎಕ್ಸ್ಪೆಷಲಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ತಿಳಿಸಿದ್ದೀನ ಅಂತ ಅನ್ನಿಸ್ತಾ ಇದೆ. ಸೊ ಇನ್ನು ಏನಾರ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀವಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.